ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದೃಷ್ಟಿ ಬಂದುಬಿಟ್ಟು ಈ ಕಡೆ ಅಣ್ಣನ ಹತ್ರ ಸಾರಿ ಅಣ್ಣ, ನಂದು ತಪ್ಪಾಯಿತು, ಅದನ್ನ ಹೇಳ್ತೀನಿ ಅಣ್ಣ, ಸ್ವಲ್ಪ ಅರ್ಥ ಮಾಡ್ಕೊ ಅಂದರೂ ಕೂಡ ಹೇಳ್ತಾನೆ ಕೇಳ್ತಾನೆ ಇರಲ್ಲ. ಹೋಗ್ಬಿಟ್ಟು ಎಲ್ಲನೂ ದತ್ತನ ಮುಂದೆ ಹೇಳ್ತೀನಿ ಅಂತಂದು ಹೊರಡ್ತಾ ಇರ್ತಾನೆ. ಈ ಕಡೆ ನೋಡಿದರೆ ಅವ್ರ ತಮ್ಮ ಅಕ್ಕನಿಗೆ ನಿಜವಾಗ್ಲೂ ನೆನಪಿದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡೋ ಸಂಬಂಧ ರೋಡ್ ಒಳಗಡೆ ಬಿಟ್ಟು ಆಕಿನ ಹೋಗಿರ್ತಾನೆ. ಅಲ್ಲಿಗೆ ಶರಾವತಿ ಕಾರಲ್ಲಿ ಬರ್ತಾ ಇರ್ತಾಳೆ. ಅದನ್ನು ಕಾರಲ್ಲಿ ನೋಡಿಬಿಟ್ಟು ಶರ ಇವಳು ಯಾರು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಗಾಡಿ ಹಿಂದಕ್ಕೆ ತೆಗಿ ಅಂತೇಳ್ಬಿಟ್ಟು ಕಾರನ್ನು ಹಿಂದಕ್ಕೆ ತರಿಸ್ತಾಳೆ. ಅಲ್ಲಿ ನೋಡಿದ್ರೆ ಏನು ಚಿಕ್ಕಮ್ಮವ್ರು ಇಲ್ಲಿಗೆ ಏನಕ್ಕೆ ಬಂದರು ಅಂತೇಳ್ಬಿಟ್ಟು ಚಿಂಟು ಕೇಳ್ತಾ ಇರ್ತಾನೆ. ಆದರೆ ಅವ್ರು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇರೋದೇ ಇಲ್ಲ. ಹಾಗಾಗಿ ಈ ಕಡೆ ಏನಕ್ಕೆ ಇವ್ರು ಪರಿಚಯ ಇರೋ ಥರ ಮಾತಾಡ್ತಾ ಇದ್ದಾರೆ, ತುಂಬಾ ಬೈತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಚಿಂಟು ಮುಂದೆ ಹೋಗಬೇಕು ಅಂದ್ಕೊಳ್ತಾನೆ. ಬೇಡ ಬೇಡ ಇಷ್ಟೊತ್ತಿಗೆ ಹೋಗೋದು ಬೇಡ ಅಂತೇಳಿ ಹೊರಡ್ತಾರೆ. ನೆಕ್ಸ್ಟ್ ಮತ್ತೆ ಇಲ್ಲಿ ನಾನು ದತ್ತನಿಗೆ ಹೇಗೆ ನೀನು ಮೋಸ ಮಾಡಿದೆ, ನೀ ಅಳುವಾಗ ನಾನು ಕಣ್ಣೀರು ಒರೆಸಿದ್ದಕ್ಕೆ ನನ್ನ ಕೈಯೆಲ್ಲ ಮಸಿಯಾಗಿತ್ತು, ಅವಾಗಲೇ ನನಗೆ ಡೌಟ್ ಬಂದಿತ್ತು, ಆದರೆ ನಾ ಎಲ್ಲಿಂದ ಹತ್ತಿತು ಅಂತ ನನಗೆ ಕನ್ಫ್ಯೂಸ್ ಆದ್ದರಿಂದ ನಾನು ಕಂಡು ಹಿಡಿಯೋಕ್ಕಾಗಲಿಲ್ಲ ಅಂದ್ಕೊಳ್ತಾನೆ. ಅಲ್ಲಿ ನೋಡಿದ್ರೆ ಸೈಲೆಂಟ್. ಈ ಕಡೆ ನೆಕ್ಸ್ಟ್ ಮತ್ತೆ ಶರಾವತಿ ಬಂದ್ಬಿಟ್ಟು ಏನೇ ನಿನಗೆ ಮಾತು ಬರಲ್ವಾ, ನೀ ಏನು ನಿನ್ಗೆ ಹೇಳೋದೊಂದು ಮಾತಿದೆ, ನಿನ್ಗೆ ಎಷ್ಟು ದುಡ್ಡು ಕೇಳ್ತೀಯ ಕೇಳು, ನಾ ಹೇಳಿದ ಕೆಲಸ ಮಾಡಿದರೆ ಅಡಿಯಿಂದ ಮುಡಿಯೋವರೆಗೂ ನಿನಗೆ ದುಡ್ಡು ಕೊಡ್ತೀನಿ ನಾನು ಅಂತೇಳ್ಬಿಟ್ಟು ಶರಾವತಿ ಹೇಳ್ತಾ ಇರ್ತಾಳೆ. ಹಾಗೆ ಅವ್ರ ಅಕ್ಕ ಅನ್ನೋದು ಕೂಡ ಗೊತ್ತಾಗುತ್ತೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. Thank you for.